ಉಡದಾರ ಯಾವಾಗ ಕಟ್ ಮಾಡ್ತಾರೆ ಗೊತ್ತೈತೆ? ಯಾವಾಗ ಕಟ್ ಮಾಡ್ತಾರೆ ಉಡದಾರ? ಮಣ್ಣಲ್ಲಿ ಮಣ್ಣಾಗುವ ಮುನ್ನ ನಮ್ಗೆ ಉಡದಾರ ಕಟ್ ಮಾಡ್ತಾರ. ನಿಮಗೆ ಗೊತ್ತಿರ್ಲಿ, ನಾವೆಲ್ಲರೂ ಸತ್ತ ಬಳಿಕ ಉಡದಾರ ಕಟ್ ಮಾಡುವಂತ ಸಮಾಜದಲ್ಲಿ ನಾವಿರ್ಬೇಕಾದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಎತ್ತಿಗಳಿಗೆ ಅವರು ಸನ್ಯಾಸಿಗಳಾಗಬೇಕಾದ್ರೆ ಅವರ ತಂದೆ ತಾಯಿಗಳ ಉಡದಾರವನ್ನು ಕಟ್ ಮಾಡಿ ಇವತ್ತಿನ ನನ್ನ ಪಾಲಿಗೆ ನೀನು ಸತ್ತಿದ್ದೀಯಾ ಆಗಿದ್ದೀಯಾ ಅಂತ ಎಲ್ಲ ಎತ್ತಿಗಳನ್ನು ಸನ್ಯಾಸಿಗಳು ಕೊಡ್ತಾರೆ ತಾಯಿ. ಉಡದಾರ ಕಟ್ ಮಾಡೋದಂದ್ರೆ ಸಾಮಾನ್ಯ ತಿಳ್ಕೊಂಡ್ರೆ ಇಲ್ಲಿರುವಂತಹ ಎಲ್ಲ ಸ್ವಾಮಿಗಳು ಶಿವಯೋಗ ಮಂದಿರದಲ್ಲಿ ಅಧ್ಯಯನವನ್ನು ಮಾಡಿರ್ತಕ್ಕಂಥವ್ರು. ಶಿವಯೋಗ ಮಂದಿರ ಪದ್ಧತಿ ಏನು? ಶಿವಯೋಗ ಮಂದಿರಕ್ಕೆ ನಮ್ಮನ್ನು ಬಿಟ್ಟು ಹೋದ್ರೆ ಅಂದ್ರ ಯಾವುದೇ ಕಾರಣಕ್ಕೂ ತಂದೆ ತಾಯಿಗಳು ಪುನಃ ಬಂದು ನಮ್ಮನ್ನ ಮಾತನಾಡಿಸುವ ಹಾಗೆ ಇಲ್ಲ. ಇಲ್ಲ ಬಂದ್ರು ಸರಿ, ವರ್ಷಕ್ಕೆ ಒಂದು ಸಾರಿ ಅವಕಾಶ. ಅವರು ಅಲ್ಲೇ ನಿಲ್ಬೇಕು, ನಾವು ಇಲ್ಲೇ ನಿಲ್ಬೇಕು, ಮಾತನಾಡಬೇಕು, ಅವ್ರ ಆ ಕಡೆ ಹೋಗ್ಬೇಕು, ನಾವು ಈ ಕಡೆ ಹೋಗ್ಬೇಕು. ಅಷ್ಟು ವಿರಕ್ತಾಶ್ರಮದ ಪರಂಪರೆ ಬಹಳ ಕಠಿಣ. ಶಿವಯೋಗ ಮಂದಿರದಲ್ಲಿ ಇರಬೇಕಾದ್ರೆ ಬಹಳ ನೋವು ಅನಿಸ್ತದೆ. ನನ್ನ ಸ್ನೇಹಿತ ಒಬ್ಬ ಈ ಸದ್ಯ ರಾಯಚೂರು ಜಿಲ್ಲೆಯ ಅಡವಿ ಅಮರೇಶ್ವರ ಮಠದ ಸದ್ಯದ ಪೀಠಾಧಿಪತಿ. ನಮ್ಮ ತಂದೆ ತಾಯಿಗಳು ವರ್ಷಗಳು ಬರ್ತಿದ್ರು. ಸುಮಾರು ಆತ ನಾನು ಸೇರಿ 7 ವರ್ಷ ಶಿವಯೋಗ ಮಂದಿರದಲ್ಲಿ ಅಧ್ಯಯನವನ್ನು ಮಾಡಿದ್ವಿ ತಾಯಿ. ಪ್ರತಿ ಸಾರಿ ವರ್ಷ ವರ್ಷ ನಮ್ಮ ತಂದೆ ತಾಯಿಗಳು ಬಂದು ನಮ್ಮ ಮುಖ ನೋಡಿ ಹೋಗ್ತಾ ಇದ್ರು. ಒಂದು 3-4 ವರ್ಷ ಕಳೆದ ಬಳಿಕ ಪ್ರತಿ ವರ್ಷ ಅವರ ತಂದೆ ಮಾತ್ರ ಬರ್ತಿದ್ರೆ, ತಾಯಿ ಬರ್ತಿರ್ಲಿಲ್ಲ, ನನಗೆ ಗೊತ್ತಿರ್ಲಿಲ್ಲ. 4 ವರ್ಷ ಕಳೆದ ಬಳಿಕ ನನ್ನ ಸ್ನೇಹಿತ ನನಗೆ ನಾನು ಕೇಳಿದೆ, ಅಲ್ಲ ಗೆಳೆಯ, ವರ್ಷದಲ್ಲಿ ಒಂದು ಸಾರಿ ಮಾತ್ರ ಅವಕಾಶ ಸಿಗ್ತದೆ, ನಿಮ್ ತಾಯಿಗೆ ನಿನ್ ಮೇಲೆ ಪ್ರೀತಿನೇ ಇಲ್ವೇನೋ? ವರ್ಷದಲ್ಲಿ ಒಂದು ಸಾರಿ ಮಗನ ಮುಖ ನೋಡೋಕೆ ಬರ್ಬೇಕಂತ ಅನಿಸ್ತಾ ಇಲ್ವೇನೋ? ಯಾಕೆ ಬರ್ತಾ ಇಲ್ಲ? ನಿಮ್ ತಂದೆ ಮಾತ್ರ ನಿನ್ನನ್ನು ನೋಡೋದಕ್ಕೆ ಬರ್ತಾನಲ್ಲ, ನಿಮ್ ತಾಯಿ ಯಾಕೆ ಬರ್ತಾ ಇಲ್ಲ ಅಂತ ಕೇಳಿದಾಗ ನನ್ನ ಗೆಳೆಯ ಅಳೋದಕ್ಕೆ ಪ್ರಾರಂಭ. ನಾನ್ ಕೇಳಿದೆ, ಯಾಕೆ ಅಳ್ತಾ ಇದೀಯ ಅಂತ ಹೇಳಿ, ಬರೋದಕ್ಕೆ ಭೂಮಿ ಮೇಲಿದ್ದಾಳೆ, ಆದ್ರೆ ನನ್ನ ತಾಯಿ ಭೂಮಿ ಮೇಲೆ ಇಲ್ಲ. ನಾನ್ ಕೇಳಿದೆ, ಏನಾಯ್ತು? ಏನಿಲ್ಲ. ಆ ತಾಯಿ ನನಗೆ ಜನ್ಮ ಕೊಡ್ಬೇಕಾದ್ರೆ ವೈದ್ಯರು ಆ ತಾಯಿಗೆ ಹೇಳ್ತಾರಂತೆ, ಅಮ್ಮ, ಒಂದು ಮಗುವಿಗೆ ಜನ್ಮ ಕೊಟ್ರೆ ನಿನ್ನ ಉಸಿರು ನಿಲ್ತದೆ, ಆ ಮಗುವಿನ ಉಸಿರು ನಿಂತ್ರೆ ನೀನು ಉಸಿರಾಗ್ತೀಯ ಅಂತ ಹೇಳಿದಾಗ ತಾಯಿಯನ್ನ ಯಾಕೆ ದೇವರು ಅಂತಂದ್ರೆ ಇದೇ ಕಾರಣಕ್ಕೆ ಅಂತ ಅನ್ಸುತ್ತೆ. ಆ ತಾಯಿ ಹೇಳ್ತಾಳಂತೆ ಡಾಕ್ಟರ್ಗೆ, ವೈದ್ಯರಿಗೆ ಹೇಳ್ತಾಳಂತೆ, ಸರ್, ಈ ಜಗತ್ತನ್ನೆಲ್ಲ ನಾನು ಕಂಡಿದ್ದೇನೆ, ನನ್ನ ಉಸಿರು ನಿಂತರೂ ಪರವಾಗಿಲ್ಲ, ನನ್ನ ಮಗನ ಉಸಿರು ನಿಲ್ಲಬಾರ್ದು ಅಂತ ಹೇಳಿ ತಾಯಿ ಮಗುವಿಗೆ ಜನ್ಮ ಕೊಟ್ಟ ತಾಯಿ ಮರಣವನ್ನು ಆಗ್ತಾಳೆ ಅಂತ ಹೇಳಿ. ತಾಯಿಗಿರ್ತಕ್ಕಂಥ ತ್ಯಾಗಮಯಿ ಜೀವ ನಾರಲ್ಲಿ ಸಾಧ್ಯ.
ತಾಯಿ ತಂದೆ ಬಾಲ್ಯದಲ್ಲಿ ತೀರಿ ಹೋದ. ತಾಯಿ ಮಗನನ್ನು ಬೆಳೆಸೋದಕ್ಕೆ ಪ್ರಾರಂಭ ಮಾಡಿದ್ರು. ಮಗ 1ನೇ ತರಗತಿ, 2ನೇ ತರಗತಿ, 3ನೇ ತರಗತಿ, 4ನೇ ತರಗತಿಗೆ ಹೋದ ಬಳಿಕ ಶಾಲೆಯೊಳಗೆಲ್ಲ ಮಗನಿಗೆ ಕಾಡ್ಸಕತ್ರಂತ ಗೆಳೆಯರೆಲ್ಲ. ಏ ಶಾಲೆಗೆ ಕುಟ್ಟಿ ಮಗ ಬಂದ, ಕುಟ್ಟಿ ಮಗ ಬಂದ, ಕುಟ್ಟಿ ಮಗ ಬಂದ ಅಂತ ಕಾಡ್ಸಕತ್ರ. ದುರ್ದೈವ, ತಾಯಿಗೆ ಒಂದು ಕಣ್ಣು ಇರಲಿಲ್ಲ. ಕುಟ್ಟಿ ಮಗ ಮಗ ಹೇಳ್ತಾನ, ಶಾಲೆಯಿಂದ ಬಂದು ಹೀಗ ಪಾಠ ಚೀಲ ಒಗೆದ ತಾಯಿ ಹೇಳ್ತಾನ, ಮಗ ಅವ್ವ, ಇನ್ನು ಮೇಲಿಂದ ನನ್ನನ್ನ ಶಾಲೆಗೆ ಬಿಡೋದಕ್ಕೆ ನೀನು ಬರಕ್ ಹೋಗಬೇಡ. ಎಷ್ಟು ಕಷ್ಟ ಆಗಿಲ್ಲ ತಾಯಿ. ತಾಯಿ ಕೇಳ್ತಾಳೆ, ಮಗ ಯಾಕೆ ಯಾಕೆ? ದಯವಿಟ್ಟು ಮಾತನಾಡ್ಲಿಕ್ಕೆ ಹೋಗ್ಬೇಡ, ಸುಮ್ಮನೆ ಕೂತ್ಕೊಳ್ಳಿ. ತಾಯಿ ಕೇಳ್ತಾಳೆ ಮಗನಿಗೆ, ಮಗ ಯಾಕೆ ಏನಾಯ್ತು? ಏನಿಲ್ಲ, ಶಾಲೆ ಒಳಗೆ ನನಗೆಲ್ಲರೂ ಕುಟ್ಟಿ ಮಗ ಕುಟ್ಟಿ ಮಗ ಅನ್ನಕತ್ತಾರ. ಇವತ್ತಿನಿಂದ ನೀನು ನನ್ನ ಮುಖವನ್ನು ನೋಡೋದು ಹೋಗಬೇಡ ಅಂತ ಹುಡುಗ, ಸಣ್ಣ ಹುಡುಗ ಹುಡುಗ. ತಾಯಿಗೆ ಕಷ್ಟ ಕಷ್ಟ. ತಾಯಿ ಅಂತಾಳೆ, ಮಗ ನೀನು ಖುಷಿಯಿಂದ ಇದ್ರೆ ಸಾಕು, ನಾನು ಮನೆಯಲ್ಲೇ ಇರ್ತೇನೆ, ನೀನು ಹೋಗು ಅಂತೇಳಿ ಮಗನನ್ನ ಶಾಲೆಗೆ ಕಳಿಸ್ತಾಳೆ. ಮಗ ನಿರ್ಧಾರವನ್ನು ಮಾಡ್ತಾನೆ, ಸಾಯುವವರೆಗೂ ನನ್ನ ತಾಯಿಯ ಮುಖವನ್ನು ನೋಡಬಾರದು ಅಂತ ಹೇಳಿ ಮಗ ಮನೆ ಬಿಟ್ಟು ಹೋಗ್ಬಿಟ್ಟ. ಮಗ ಓದಿದ ಓದಿದ, ಓದಿ ಓದಿ ಎಷ್ಟರ ಮಟ್ಟಿಗೆ ಬೆಳೆದ ಅಂದ್ರೆ ದೆಹಲಿಯಂತಹ ಪಟ್ಟಣದೊಳಗ ಬಹುದೊಡ್ಡ ಹುದ್ದೆಗೆ ಆಯ್ಕೆಯಾದ. ಒಂದು ದಿನ ಪತ್ರಿಕೆ ಒಳಗಡೆ ಬರ್ತದೆ, ಇಂಥ ಊರಿನ ಮಗ, ಇಂಥ ತಾಯಿಯ ಮಗ ದೆಹಲಿಯಂತಹ ಪಟ್ಟಣದೊಳಗ ಬಹುದೊಡ್ಡ ಹುದ್ದೆಗೆ ಆಯ್ಕೆಯಾಗಿದ್ದಾನೆ ಅಂತ ಪತ್ರಿಕೆ ಒಳಗಡೆ ಬರ್ತದೆ. ಹಣ್ಣಾದ ಮುದುಕಿಗೆ ವಯಸ್ಸಾಗಿತ್ತು ಆ ತಾಯಿ. ಇನ್ನೊಬ್ಬರ ಮನೆಯೊಳಗೆ ಮುಸುರಿ ತೊಳೆದ ಜೀವನ ಸಾಗಿಸ್ತಿತ್ತು. ಗೌಡನ ಮನೆಯೊಳಗೆ ಜೀತಕ್ಕಿಂತ ಮುಸುರಿ ತೊಳೆದ ಜೀವನ ಸಾಗಿಸ್ತಿರ್ಬೇಕಾದ್ರ ಗೌಡ ಪೇಪರ್ ಓದೋದಕ್ಕೆ ಪ್ರಾರಂಭ ಮಾಡ್ದ. ಅಲ್ಲ, ನಮ್ಮೂರನ ಹುಡುಗ, ಇಂಥ ತಾಯಿ ಮಗ ದೆಹಲಿ ಅಂತ ಪಟ್ಟಣದೊಳಗ ತಾಯಿ ಮುಸುರಿ ಬೋಗಾನಿ ತೊಳ್ಯಾಕತ್ತಿದ್ದಲ್ಲ, ಆ ತಾಯಿ ಕಿವಿಗೆ ಬೋಗಾನಿಯನ್ನು ಬಿಟ್ಟು ಕೈಯನ್ನು ತೊಳ್ಕೊಂಡು ಓಡೋಡಿ ಓಡೋಡಿ ಗೌಡನ ಹತ್ರ ಬಂದು ನಿಲ್ತಾನೆ. ಯಪ್ಪ, ಏನೋ ಓದಿದಿಲ್ಲ, ಇನ್ನೊಂದ್ಸಾರಿ ಓದು. ಓದ್ತಾನೆ. ತಾಯಿ ಕಣ್ಣಲ್ಲಿ ಕಣ್ಣೀರನ್ನು ತೆಗೆದು ಅಳೋದಕ್ಕೆ ಪ್ರಾರಂಭ ಮಾಡಿದ. ಯಪ್ಪ, ಅವ ಬೇರೆ ಯಾರೂ ಅಲ್ಲ, ನನ್ನ ಮಗ.
ಆಗ ತಾಯಿ ಆ ಗೌಡನ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರವನ್ನು ಮಾಡಿ ಗೌಡನ ಪಾದವನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಕೇಳ್ತಾಳೆ, ಅಪ್ಪ, ಇವತ್ತಿನವರೆಗೂ ನಾನು ನಿನಗೆ ಏನು ಕೇಳಿಲ್ಲ, ಒಂದೇ ಒಂದು ಸಾರಿ ನನ್ನ ಮಗನ ಮುಖ ತೋರಿಸಪ್ಪ. ಗೌಡಂದ ಆಯ್ತು ಅಂತ ತಿಳ್ಕೊಂಡು ಆ ತಾಯಿಯನ್ನ ತಾಯಿ ಕೈಯೊಳಗೆ ಪೇಪರ್ ಕೊಟ್ಟು ಟ್ರೈನ್ ಒಳಗೆ ಹತ್ತಿಸಿ ದೆಹಲಿಗೆ ಕಳಿಸಿದ. ದೆಹಲಿ ಗೊತ್ತೇನೋ, ಊರೇ ಗೊತ್ತಿಲ್ಲ, ದೆಹಲಿ ಗೊತ್ತಿಲ್ಲ. ಹೋಗಿ ದೆಹಲಿಯಲ್ಲಿ ಇಳಿದು ಹೋಗಿ ಆಟೋ ಚಾಲಕನ ಹತ್ರ ಹೀಗೆ ಪೇಪರ್ ಪೇಪರ್ ಕೇಳ್ತಾಳೆ, ಯಪ್ಪ, ಈ ಪೇಪರ್ ಒಳಗದಾನಲ್ಲ ಈತನ ಮನೆ ಎಲ್ಲದೆ ತೋರಿಸ್ತೀಯ? ಆಟೋ ಚಾಲಕ ಹೇಳ್ತಾನೆ, ಅಮ್ಮ ತೋರಿಸ್ತೀನಿ ನಿಜ, ಆದ್ರೆ ಅಲ್ಲಿ ಹೋಗ್ಬೇಕು ಅಂದ್ರೆ ಬಹಳ ಕಷ್ಟ. ಅವ್ರ ಮನೆ ಸುತ್ತಲೂ ಎಲ್ಲ ಪೊಲೀಸರು ನಿಂತಿರ್ತಾರೆ, ವಾಚ್ಮನ್ ನಿಂತಿರ್ತಾರೆ, ಮನೆಯೊಳಗೆ ಪ್ರವೇಶ ಇರೋದಿಲ್ಲ. ನೀ ಅಂದಾಗ ತಾಯಿ ಹೇಳೋದಕ್ಕೆ ಪ್ರಾರಂಭ ಮಾಡ್ತಾರೆ, ಅಪ್ಪ ಆತ ಬೇರೆ ಯಾರು ಅಲ್ಲ, ನನ್ನ ಮಗ. ಆಟೋ ಚಾಲಕ ಅಂತಾನ, ನೀ ನೋಡಿದ್ರ ಹರಕ್ಷರಿ ಉಟ್ಕೊಂಡು ಬಂದಿ, ನಿನ್ನ ಮಗ ನೋಡಿದ್ರ ಸಾವಿರಾರು ಕೋಟಿಯ ಒಡೆಯ, ಸುಳ್ಳು ಹೇಳಕತ್ತಿ ಏನು? ಅವ್ರ ಮನೆ ಮುಂದೆ ಭಿಕ್ಷೆ ಕೇಳಿದ್ರೆ ಏನು ಸಿಗತೈತೆ ಅಂತ ತಿಳ್ಕೊಂಡು ನಾನು ಸುಳ್ಳು ಯಾಕೆ ಹೇಳಕತ್ತಿ ಅಂತ ಆಟೋ ಚಾಲಕ. ತಾಯಿ ಆಟೋ ಚಾಲಕನ ಕಾಲನ್ನ ಗಟ್ಟಿಯಾಗಿ ಹೇಳ್ತಾಳೆಯಪ್ಪ, ನಿನ್ನ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರ ಮಾಡ್ತೇನೆ, ಒಂದೇ ಒಂದು ಸಾರಿ ನನ್ನ ಮಗನ ಮುಖ ತೋರಿಸಪ್ಪ. ಆಟೋ ಚಾಲಕ ಮನಸ್ಸನ್ನು ಕರಗಿ ಹೇಳ್ತಾನೆ, ನಾನು ಅವನ ಮನೆ ಹತ್ರ ಮಾತ್ರ ನಿನ್ನನ್ನು ಬಿಡ್ತೇನೆ, ಮನೆ ಒಳಗೆ ಕರ್ಕೊಂಡು ಹೋಗುವಂತಹ ವ್ಯವಸ್ಥೆ ಮಾಡಿದ್ರೆ ನಮ್ಮನ್ನ ಹಿಡ್ಕೊಂಡು ಹೋಗ್ತಾರೆ, ನಿನ್ನನ್ನು ಮನೆ ಕರ್ಕೊಂಡು ಹತ್ರ ಬಿಟ್ಟು ನಾನು ಹೋಗ್ತೇನೆ ಎಂದಾಗ ತಾಯಿ ಅಷ್ಟು ಮಾಡು ಅಂತ ಹೇಳ್ತಾಳೆ. ಹೋಗಿ ಆ ತಾಯಿಯನ್ನ ಅವನ ಮಗನ ಮನೆಯ ಕಾಂಪೌಂಡ್ ಹತ್ರ ಬಿಟ್ಟು ಆಟೋ ಚಾಲಕ ತಾಯಿ ಹೋಗಿ ಕಾಂಪೌಂಡ್ ಹತ್ರ ನಿಂತಾಗ ವಾಚ್ಮನ್ ಕೇಳ್ತಾನೆ, ಏ ಭಿಕ್ಷುಕಿ, ಇಲ್ಲ ಬಂದು ಇಲ್ಲಿ ಏನು ಕೊಡೋದಿಲ್ಲ, ಹೊರಗಡೆ ಅಂತ ಭಿಕ್ಷುಕಿ. ತಾಯಿ ಹೇಳ್ತಾಳೆ, ಯಪ್ಪ, ಈ ಪೇಪರ್ ಒಳಗದಾನಲ್ಲ ಈತನ ಒಮ್ಮೆ ಕರೆಸಿಬಿಡು, ಮುಖ ನೋಡಿ ನಾ ಹೋಗ್ತೀನಿ. ಏ ಭಿಕ್ಷುಕಿ, ಇಲ್ಲಿ ನಾನೇ ಭಿಕ್ಷೆ ಕೊಡ್ತೇನೆ ತಗೋ ಅಂತ ಹೇಳಿ ಕಿಸೆದಾಗ 50 ರೂಪಾಯಿ ಹೊರಗೆ ಹಾಕಿದ ತಾಯಿ. ತಾಯಿ ಹೇಳ್ತಾಳೆಪ್ಪ, ನಾ ಭಿಕ್ಷೆ ನೋಡಕ್ ಬೇಡಕ್ ಬಂದಿಲ್ಲ, ಆತನ ಮುಖ ನೋಡಕ್ ಬಂದಿನಿ, ಒಂದು ಸಾರಿ ತೋರಿಸ್ಬಿಡು ಹೋಗ್ಬಿಡ್ತೇನೆ. ಮಗ ಹೀಗೆ ಗಾರ್ಡನ್ ಕುಂತು ಪೇಪರ್ ಓದ್ತಿರ್ಬೇಕಾದ್ರೆ ಆ ತಾಯಿ ಆ ವಾಚ್ಮನ್ ನಡುವೆ ನಡೆದಿರ್ತಕ್ಕಂಥ ಮಾತುಗಳನ್ನು ಕೇಳಿ ಎದ್ದು ಬಂದ. ಏ ವಾಚ್ಮನ್, ಯಾರ ಜೊತೆ ಮಾತಾಡ್ತಾ ಇದ್ದಿ? ಸರ್, ನಿಮ್ಮನ್ನು ನೋಡೋ ಯಾವುದೋ ಒಬ್ಬ ತಾಯಿ ಬಂದಿದ್ದಾಳೆ, ವಯಸ್ಸಾದ ತಾಯಿ, ನಿಮ್ಮನ್ನು ನೋಡ್ಬೇಕು ಅಂತ. ಹೌದಾ ಹೌದಾ, ಗೇಟ್ ತೆಗಿ ಅಂತ ಹೇಳಿ ಆ ಗೇಟ್ ಹೊರಗೆ ತಾಯಿ ಗೇಟ್ ಒಳಗೆ ಮಗ ಮಗ. ಹೇಗೆ ನೋಡಬೇಕಾದ್ರೆ ಮಗನಿಗೆ ಪಕ್ಕ ಖಾತ್ರಿ ಆಯ್ತು, ಈಕೆ ನನ್ನ ತಾಯಿ ಅಂತ. ತಾಯಿಗೂ ಸಹಿತ ಗೊತ್ತಾಯ್ತು, ಈಕೆ ಇವನೇ ನನ್ನ ಮಗ. ಒಳಗಿಂದ ಮಡದಿ ಹೆಂಡತಿ ಕೂಗ್ತಾಳ ಗಂಡನ, ರೀ ಮಕ್ಕಳು ಸ್ಕೂಲಿಗೆ ಹೊಂಟವ, ನಿಮ್ಮ ಜೊತೆ ಎರಡು ಮಾತಾಡಿಸಿ ಹೋಗ್ಬೇಕಂತವ, ಬರ್ರಿ ಅಂದ್ರೇನೆ ಹುಚ್ಚ ಗಂಡ ಹೆಂಡತಿಗೆ ಹೇಳಿದ್ದ, ನಮ್ಮವ್ವ ಸತ್ತಾಳ. ಈಕಿನೇನು ನಮ್ಮವ್ವ ಅಂತ ಹೇಳ್ಬಿಟ್ರೆ ಎಲ್ಲ ನಾನು ಹೆಂಡತಿ ನಾನು ಬಿಟ್ಟು ಹೋಗ್ತಾಳ ಅಂತ ಹೇಳಿ ಹೆಂಡತಿ ಹೇಳ್ತಾಳೆ, ಯಾವುದೋ ಭಿಕ್ಷುಕ ಜೊತೆ ನಿಂತು ಮಾತಾಡ್ತೀಯಲ್ಲ, ನಿನ್ನ ಕಿಮ್ಮತ್ತರೆ ಐತೆ ಇಲ್ಲ ಬಾ ಅಂತ ಹೇಳಿ ಹೊರಗೆ ಕಳೆದಗಳನೆ. ಆ ತಾಯಿಯ ಕುತ್ತಿಗೆ ಕೈಯನ್ನು ಹಾಕಿ ಮಗ ನಡಿ ಭಿಕ್ಷುಕಿ ಅಂತ ತೂಗಿಬಿಟ್ಟ. ತಾಯಿ ಅಳ್ತಾ ಅಳ್ತಾ ಪುನಃ ಊರಿಗೆ ಬರ್ತಾಳೆ. ಊರಿಗೆ ಬಂದು ಕೆಲವೊಂದಿಷ್ಟು ತಿಂಗಳ ಕಳೀತಾ ಕಳೀತಾ ಮಗ ಯಾವುದೋ ಕಾರಣಕ್ಕ ದೆಹಲಿಯಿಂದ ತನ್ನ ಊರಿನ ಮೇಲೆ ಯಾವುದೋ ಒಂದು ಕೆಲಸಕ್ಕೆ ಹೋಗಬೇಕಾಗಿರ್ತದೆ. ಮಗನಿಗೆ ನೆನಪಾಯಿತು, ಇದೇ ಊರಿನಲ್ಲಿ ನಮ್ಮ ತಾಯಿ ಭೇಟಿಯಾಗಿ ಬರಬೇಕು ಅಂತ ಮಗ ಹೋಗ್ತಾನೆ. ಹೋಗಿ ಗುಡಿಸಲು ಬಾಗಿಲು ತೆಗಿತಾನೆ, ಗುಡಿಸಲು ಯಾರೂ ಇರಲಿಲ್ಲ. ಗುಡಿಸಲಿನಲ್ಲಿರುವ ಎಲ್ಲ ಬೋಗಾನಿಗಳು ತಳகு ಬಿದ್ದಿದ್ದು. ಮಳೆ ಬಂದು ಗುಡಿಸಲ ತಡತಡನೆ ಸ್ವರ ಸತ್ತಿತ್ತು. ಒಳಗೆಲ್ಲ ಇಲಿಗಳು ಓಡಾಡ್ತಾ ಇತ್ತು. ಮಗ ಬಾಜು ಮನೆಯವರನ್ನು ಕೇಳ್ತಾನ, ಅಮ್ಮ ಈ ಮನೆಯೊಳಗೆ ಒಬ್ಬ ಅಜ್ಜಿ ಇದ್ದಲ್ಲ, ಎಲ್ಲಿ ಹೋದ್ಲು? ತಮ್ಮ ನೀ ಯಾರು ಅಂತ ಬಾಜು ಮನೆಯವರು ಕೇಳಿದಾಗ ಹೇಳ್ತಾನೆ, ಇಲ್ಲ, ಆ ತಾಯಿಯ ಮಗ. ಆ ತಾಯಿಯ ಮಗ ಅಂತ ಹೇಳಿದಾಗ ಬಾಜು ಮನೆಯವರ ತಾಯಿ ಹೇಳ್ತಾಳೆ, ಹುಚ್ಚ, ನಿಮ್ಮವ್ವ 6 ತಿಂಗಳ ಹಿಂದೆ ನೀನು ನೋಡಾಕ ಬಂದಾಗ ಕುತ್ತಿಗೆ ಕೈ ಹಾಕಿ ಭಿಕ್ಷೆ ಅಂತ ದಬ್ಬಿ ಹೊರಗೆ ಕಳಿಸಿದಂತ ನಿನ್ನ ನೆನೆಸಿ ನೆನೆಸಿ ವಾರ ವಾರದ ನಿಮ್ಮವ್ವ ಸತ್ತು ಹೋದಪ್ಪ, ಸತ್ತು ಹೋದ. ಸಾಯಬೇಕಾದ್ರೆ ಒಂದು ಪತ್ರ ಕೊಟ್ಟಾಳ. ಈ ಪತ್ರ ನನ್ನ ಮಗ ಒಂದಲ್ಲ ಒಂದು ದಿನ ನನ್ನ ನೋಡಾಕ ಬರ್ತಾನ, ನೋಡಾಕ ಬಂದ್ರೆ ಈ ಪತ್ರ ಕೊಡು ಅಂತ ಹೇಳ್ಯಾಳ, ಈ ಪತ್ರ ತಗೋ. ಮಗ ಆ ಪತ್ರವನ್ನು ತೆಗೆದುಕೊಂಡು ಕಾರಿನಲ್ಲಿ ಕುಳಿತುಕೊಂಡು ಹೋಗುತ್ತಿರಬೇಕಾದ್ರೆ ಪತ್ರವನ್ನು ಓದೋದಕ್ಕೆ ಪ್ರಾರಂಭ ಮಾಡ್ತಾನೆ. ತಾಯಿ ಪತ್ರದೊಳಗಡೆ ಬಹಳ ಅದ್ಭುತವಾದಂತಹ ಸಾಲುಗಳನ್ನು ಬರೆದಿತ್ತು. ಮಗ, ಈ ಜಗತ್ತಿನ ಜನ ಎಲ್ಲ ನಿನಗ ಕುಂಟಿ ಮಗ, ಕುಂಟಿ ಮಗ, ಕುಂಟಿ ಮಗ ಅಂತ ಕರೀತಿದ್ರಪ್ಪ. ಆ ಕಣ್ಣ ನಾ ಹೆಂಗ ಕಳ್ಕೊಂಡಿನಿ ಅಂದ್ರ, ನೀ ಬಾಲ್ಯದಲ್ಲಿ ಆಟ ಆಡ್ತಿರ್ಬೇಕಾದ್ರ ಒಂದ ಕಣ್ಣ ನೀನು ಕಳ್ಕೊಂಡಿದ್ದಿ. ಈ ಜಗತ್ತು ಮುಂದೆ ಒಂದು ದಿನ ನನ್ನ ಮಗನಿಗೆ ಒಂದು ಕಣ್ಣಿಲ್ಲ ಅಂತ ಐತಿ ಅಂತ ತಿಳ್ಕೊಂಡು ಹೇಳಿ, ಯಪ್ಪ ನಂದೊಂದ ಕಣ್ಣ ನಿನಗೆ ಕೊಟ್ಟಿ ಅಂತ ಪತ್ರದೊಳಗಡೆ ಬರೆದಿದ್ದ ತಾಯಿ. ಬಾ. ಈ.
ಸಾಧ್ಯ ಇಲ್ಲ.
ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದಲ್ಲಿ ಕಾಣ. ಹಣದ ತಾಯಿಯನ್ನು ಕಳಕೊಂಡ ಮೇಲೆ ಮತ್ತೆ ಬರುವಳೇನೋ ತಮ್ಮ, ಮರಳಿ ಬರುವಳೇನೋ ತಮ್ಮ, ಮರಳಿ ಬರುವಳೇನೋ. ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದಲ್ಲಿ ಕಾಣ. ಹಣದ ತಾಯಿಯನ್ನು ಕಳಕೊಂಡ ಮೇಲೆ ಮತ್ತೆ ಸಿಗುವಳೇನೋ ತಮ್ಮ, ಮರಳಿ ಬರುವಳೇನೋ ತಮ್ಮ, ಮರಳಿ ಬರುವಳೇನೋ. 9 ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ್ಕ ಎಷ್ಟು ಕಷ್ಟ ಕೊಟ್ಟಿಯಲ್ಲೋ. 9 ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ್ಕ ಎಷ್ಟು ಕಷ್ಟ ಕೊಟ್ಟಿಯಲ್ಲೋ. ತಾನು ಸೊರಗಿ ನಿನ್ನ ಕೋಣ ಬೆಳೆಸಿ ಬೆಳೆಸಿ ಬಿಟ್ಟಳಲ್ಲೋ. ಬೆಳೆದ ಮಗ ನೀ ಆಸರಾದಿ ಅಂತ ತಾಯಿ ತಿಳಿದಿದ್ದಲ್ಲೋ. ಬೆಳೆದ ಮಗ ನೀ ಆಸರಾದಿ ಅಂತ ತಾಯಿ ತಿಳಿದಿದ್ದಲ್ಲೋ. ಜೀವ ಇಟ್ಟಿತ್ತು ನಿನ್ನ ಮ್ಯಾಲೋ, ಜೀವ ಇಟ್ಟಿತ್ತು ನಿನ್ನ ಮ್ಯಾಲೋ. ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದಲ್ಲಿ ಕಾಣೋ. ಹಣದ ತಾಯಿಯನ್ನು ಕಳಕೊಂಡ ಮೇಲೆ ಮತ್ತೆ ಸಿಗುವಳೇನೋ ತಮ್ಮ, ಮರಳಿ ಬರುವಳೇನೋ. ಕೂಲಿ ನಾಲಿ ಮಾಡಿ ಶಾಲೆ ಕಲಿಸಿದರು ಜಾಣನಾಗಲೆಂದ. ಚಿನ್ನದಂತ ಒಂದು ಹೆಣ್ಣು ತಂದಳು ನಿನ್ನ ಮದುವೆಗಂತ.
ಕೂಲಿ ನಾಲಿ ಮಾಡಿ ಶಾಲೆ ಕಲಿಸಿದಳ ಜಾಣನಾಗಲೆಲ್ಲ. ಚಿನ್ನದಂತವನು ಹೆಣ್ಣು ತೆಗೆದಳು ನಿನ್ನ ಮಗುವಿಗಂತ. ಸಾಲ ಸೂಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲಂತ. ಮುಪ್ಪಾನ ಮುದುಕಿ ಏನೇನ ಕನಸ ಕಟ್ಟಿಕೊಂಡು ಕುಂತಿತ್ತ. ಮುಪ್ಪಾನ ಮುದುಕಿ ಏನೇನ ಕನಸ ಕಟ್ಟಗೊಂಡ ಕುಂತಿತ್ತ. ಕನಸ ಕನಸಾಗಿ ಹೋತ, ಕನಸು ಕನಸಾಗಿ ಹೋತ. ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತೆ ಈ ಜಗ. ಹಣದ ತಾಯಿಯನ್ನು ಕಳ್ಕೊಂಡ ಮೇಲೆ ಮತ್ತೆ ಸಿಗುವಳೇನೋ ತಮ್ಮ, ಮರಳಿ ಬರುವಳೇನೋ ತಮ್ಮ, ಮರಳಿ ಬರುವಳೇನೋ. ಮಗಳಿಗಿಂತಲೂ ಹೆಚ್ಚೆಂದು ತಿಳಿದ ಸೊಸಿನ ಕಂಡಳಲ್ಲೋ. ಸೊಕ್ಕಿನ ಸೊಸೆಯು ತಾಯಿಯ ಹಂಗ ನೋಡಿಕೊಳ್ಳಲಲ್ಲೋ. ಉಂಡು ಬಿಟ್ಟಿರುವ ಎಂಜಲ ಕೂಳ ತಾಯಿ ಹಾಕಲಲ್ಲೋ. ಮಗನ ಮೋಹದ ಹಳಸಿದ ಕೂಳ ತಾಯಿ ತಿಂದಳಲ್ಲೋ. ಮಗನ ಮೋಹದ ಹಳಸಿದ ಕೂಳ ತಾಯಿ ತಿಂದಳಲ್ಲೋ. ಅದನ್ನ ಯಾರಿಗೆ ಹೇಳಲಿಲ್ಲೋ. ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತೆ ಈ ಜಗದಲ್ಲಿ ಕಾಣೋ. ಹಣದ ತಾಯಿಯನ್ನು ಕಳ್ಕೊಂಡ ಮೇಲೆ ಮತ್ತೆ ಸಿಗುವಳೇನೋ ತಮ್ಮ, ಮರಳಿ ಬರುವಳೇನೋ ತಮ್ಮ, ಮರಳಿ ಬರುವಳೇನೋ. ಉಪವಾಸ ವನವಾಸ ಹಣ್ಣಾದ ಮುದುಕಿ ಎಷ್ಟಂತ ಇರತಾಳ. ಹಸಿವು ತಾಳದೆ ಮತ್ತೊಬ್ಬರಲ್ಲಿ ಬೇಡಿ ತಿಂದಾಳ. ಉಪವಾಸ ವನವಾಸ ಹಣ್ಣಾದ ಮುದುಕಿ ಎಷ್ಟಂತ ಇರತಾಳ. ಹಸಿವು ತಾಳದೆ ಮತ್ತೊಬ್ಬರಲ್ಲಿ ಬೇಡಿ ತಿಂದಾಳ.
ಇಷ್ಟು ಇದ್ದಿದ್ದು ಸೊಕ್ಕಿನ ಸೊಸೆಯು ದೊಡ್ಡದು ಮಾಡ್ಯಾಳ. ಅವಮಾನ ನಮಗಂತ ಹಣದ ತಾಯಿಗೆ ಹೊರಗ ಹಾಕತಾಳ. ಅವಮಾನ ನಮಗಂತ ಹಣದ ತಾಯಿಗೆ ಹೊರಗ ಹಾಕತಾಳ. ತಾಯಿ ನಿನ್ನಿಂದ ದೂರಾಳ, ತಾಯಿ ಮಗಳಿಂದ ದೂರಾಳ. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತದೆ ಈ ಜಗದಲ್ಲಿ. ಕಾದ ತಾಯಿಯನ್ನು ಕಳಕೊಂಡ ಮೇಲೆ ಮತ್ತೆ ಸಿಗುವಳೇನು ತಮ್ಮ, ಮರಳಿ ಬರುವಳೇನು ತಮ್ಮ, ಮರಳಿ ಬರುವಳೇನು? ಮಗ ಇದ್ದರೂ ಹಡೆದ ತಾಯಿಯು ಪರದೇಶಿಯಾಗುವುದು. ಅಲ್ಲಿ ಇಲ್ಲಿ ಭಿಕ್ಷೆಯ ಬೇಡಿ ದಿನಗಳ ಕಳೆದಾಳೋ. ಮಗ ಇದ್ದರೂ ಹಡೆದ ತಾಯಿಯು ಪರದೇಶಿಯಾಗುವುದು. ಅಲ್ಲಿ ಇಲ್ಲಿ ಭಿಕ್ಷೆ ಕಿವಿಯು ಕೇಳಲಿಲ್ಲ ಎಷ್ಟೋ.